J news India ವಾಹಿನಿಗೆ ಸ್ವಾಗತ ಸುಸ್ವಾಗತ. ರೈತರ ಜಮೀನುಗಳನ್ನು ಪಟ್ಟ ಬದಲಾವಣೆ ಮಾಡಿಕೊಳ್ಳಲು ಮತ್ತು ಪಟ್ಟ ನೋಂದಾವಣೆ ಮಾಡಿಕೊಳ್ಳಲು ಹೋದರೆ ಈ ಯಲ್ಲಪ್ಪ ರೆಡ್ಡಿ ಎಂಬ ಉಪ ನೋಂದಾವಣೆ ಅಧಿಕಾರಿ ಲಂಚದ ಆಟ ಮಿತಿಮೀರಿ ಹೋಗಿದೆ. ಈ ವ್ಯಕ್ತಿಗೆ ಸಂಬಳದಕ್ಕಿಂತ ಗಿಂಬಳದೇ ಚಿಂತೆ ಜಾಸ್ತಿ. ಈ ಮನುಷ್ಯನಿಗೆ ಒಬ್ಬ ಅಧಿಕಾರದ ಸ್ಥಾನದಲ್ಲಿ ಇದೀನಿ ಅಂತಕ್ಕಂಥದನ್ನು ಕೂಡ ಮರೆತು ಈ ವ್ಯಕ್ತಿಗೆ ಬಾಯಿಗೆ ಮಿತಿ ಇಲ್ಲದಂತೆ, ಒಂದು ಟಾರ್ಗೆಟ್ ಇಲ್ಲದಂತೆ ಎಷ್ಟು ಬೇಕಾದ್ರೂ ಅಷ್ಟು ಚಾಚಕರ ಮೂಲಕ, ಅಂದ್ರೆ ತಮ್ಮ ಬಗಲಾಗ ಇಟ್ಕೊಂಡಿರ್ತಾರೆ ಕೆಲವು ಬ್ರೋಕರ್ಗಳನ್ನ, ಅವ್ರ ಮೂಲಕ ಸುಲಿಗೆ ಮಾಡೋದು ಈ ಒಂದು ಹೆಗ್ಗಿಲ್ಲದ ಆಗಿ ಹೋಗ್ಬಿಟ್ಟಿದೆ ಸಿರುಗುಪ್ಪ ತಾಲೂಕಿನಲ್ಲಿ. ಈಗಾಗಲೇ ಸುಮಾರು ಸಲ, ಅಂದ್ರೆ 2-3 ಸಲ ಇಲ್ಲಿಂದ ಟ್ರಾನ್ಸ್ಫರ್ ಆಗಿ ಹೋಗಿದ್ದಾನೆ, ಮತ್ತೆ ಇಲ್ಲಿಗೆ ಬಂದಿದ್ದಾನೆ, ಮತ್ತೆ ಅದಲ್ಲದೆ ಲೋಕಾಯುಕ್ತರ ಬೆಲೆಗೂ ಬಿದ್ದಿದ್ದಾನೆ, ಮತ್ತೆ ಇಲ್ಲಿಗೆ ಬಂದಿದ್ದಾನೆ. ಇದ್ಮೇಲೆ ಸಾಕಾದಷ್ಟು ಕಂಪ್ಲೇಂಟ್ಗಳಿವೆ, ಆದರೂ ಇಲ್ಲಿಗೆ ಬಂದಿದ್ದಾನೆ. ಏನು ಯಾಕೆ ಈ ವ್ಯಕ್ತಿನ ಪದೇ ಪದೇ ಇಲ್ಲಿಗೆ ತಗೊಂಡ್ಬರ್ತಾ ಇದಾರೆ? ಯಾರು ಇದನ್ನೆಲ್ಲ ಮಾಡ್ತಾ ಇರೋದು? ಇವ್ರನ್ನ ಕೇಳಿದ್ರೆ ಇವರು ಹೌದು ಒಂದು ಪತ್ರಿಕೆದವ್ರು ಬಂದು ಕೇಳ್ತಾ ಇದಾರಲ್ಲ ಅಂಬೋದು ಸಹಿತ ಪರಿಜ್ಞಾನ ಇಲ್ದಂತೆನೆ ಖುಷಿ ಖುಷಿಯಾಗಿ ಅಲ್ಲೂ ಕಿಸಿತೆ ಮಾತಾಡ್ತಾ ಇದ್ದಾನೆ. ಅಂದ್ರೆ ನನ್ಗೇನ್ ಲೆಕ್ಕಿಲ್ಲ ಅಂತ. ನಾನು ಇಲ್ಲಿ ಸಿರುಗುಪ್ಪ ತಾಲೂಕಿನಲ್ಲಿ ಈ ರೈತರದಾರಲ್ಲ ಶತ ಮೂರ್ಖರಂತ ಭಾವಿಸಿಬಿಟ್ಟಿದ್ದಾನೆ. ಇಲ್ಲಿ ಹೋರಾಟಗಾರನ ಇವೆಲ್ಲ ನನಗೆ ಮಾಮೂಲು ಅನ್ಕೊಂಬಿಟ್ಟಾನ. ಎಲ್ಲಾರನ್ನೂ ದುಡ್ಡಿನಿಂದ ಖರೀದಿ ಮಾಡ್ಬೋದು ಅಂತಕ್ಕಂತ ಒಂದು ಈ ವ್ಯಕ್ತಿ ಅನ್ಕೊಂಡಿದ್ದಾನಲ್ಲ, ಅದು ಎಷ್ಟು ಮಟ್ಟಿಗೆ ಸರಿ? ಈ ವ್ಯಕ್ತಿ, ಇಂಥ ವ್ಯಕ್ತಿ ಈ ಸಿರುಗುಪ್ಪ ತಾಲೂಕಿನಲ್ಲಿ ಇರ್ಬೇಕಾ? ಈ ವ್ಯಕ್ತಿನ ಯಾಕೆ ಇಲ್ಲಿಂದ ಸಸ್ಪೆಂಡ್ ಮಾಡ್ತಾ ಇಲ್ಲ? ಸಸ್ಪೆಂಡ್ ಅಲ್ಲ, ಈ ವ್ಯಕ್ತಿಗೆ ಮೊದಲು ಡಿಸ್ಮಿಸ್ ಮಾಡಿ ಬಿಸಾಕ್ಬೇಕು ಇಂಥ ವ್ಯಕ್ತಿಗಳನ್ನ. ಯಾಕ್ರಿ ಇಟ್ಕೋಬೇಕು ಇಂಥವ್ರನ್ನ? ಎಷ್ಟು ನೊಂದ್ಕೊಂಡಿದ್ದಾರೆ ಜನ. ಯಾರೋ ಹೆಸ್ರ ಮೇಲೆ, ಅಂದ್ರೆ ಸ್ವಂತ ನಿಮ್ಮ ನಿಮ್ಮ ಹೆಸರ ಮೇಲೆ ಇದ್ರೂ ಕೂಡ ಇವ್ರು ಸತ್ತಿದ್ದಾರೆ, ಇವ್ರು ಊರಲ್ಲೇ ಇಲ್ಲ, ಇವರೇ ಡೆತ್ ಸರ್ಟಿಫಿಕೇಟ್ಗಳನ್ನ ಸೃಷ್ಟಿ ಮಾಡ್ತಾರಂತೆ, ಇವರೇ ಬೇರೆಯವ್ರ ಮೂರು ವ್ಯಕ್ತಿಗಳನ್ನ ಕರ್ಕೊಂಬಂದು ಅವರೇ ಈ ವಾರಸ್ದಾರ ಅಂತ ನಂದೇಳಿ ಸೃಷ್ಟಿ ಮಾಡಿ ಹಾಕ್ತಾರಂತಕ್ಕಂಥದನ್ನ ಕೇಳಿ ಬರ್ತಾ ಇದೆ. ಕೇಳಿ ಬರೋದೇ ಅಲ್ಲ, ಮಾಡಿಬಿಟ್ಟಿದಾರನು ಕೂಡ. ರಿಜಿಸ್ಟ್ರೇಷನ್ ಆಗೇ ಇದೆ, ದಾಖಲೆ ಸಮೇತ ಇದೆ. ಕೇಳಿದ್ರೆ ಅಲ್ಲೂ ಕಿಸ್ತಿರ್ತಾನ, ನನಗೂ ಇದಕ್ಕೂ ಸಂಬಂಧ ಇಲ್ಲ, ಅದು ನನ್ನ ಕಾಂಪೌಂಡಲ್ಲಿ ಹೋರಾಟ ನಡೀತಿಲ್ಲ, ಯಾರ ಪರವಾಗಿ ಮಾಡ್ತಾರೋ ನನಗೆ ಗೊತ್ತಿಲ್ಲ ಅಂತ ಎಷ್ಟು ಬೇಜವಾಬ್ದಾರಿ ಮಾತಾಡ್ತಾನೆ ಈ ವ್ಯಕ್ತಿ. ಅಂದ್ರೆ ಮಿತಿ ಮೀರಿದ ವ್ಯಕ್ತಿ. ಈ ವ್ಯಕ್ತಿಗೆ ಯಾವ ರೀತಿ ಯಾವ ಭಾಷೆಯಲ್ಲಿ ಮಾತಾಡ್ಬೇಕು ಗೊತ್ತಾಗ್ತಾ ಇಲ್ಲ. ದಯಮಾಡಿ ಅದಕ್ಕೋಸ್ಕರ ಈ ವ್ಯಕ್ತಿನ ತಕ್ಷಣ ಇಲ್ಲಿಂದ ವರ್ಗಾವಣೆ ಮಾಡೋದಲ್ದನೆ ಈತನ ಮೇಲೆ ಸೂಕ್ತವಾದ ಕ್ರಮ ಜರುಗಿಸಿ ಈತನ ಜೈಲಿಗೆ ಅಟ್ಟಬೇಕು. ಈ ವ್ಯಕ್ತಿ ಇಂಥ ಒಂದು ಅಧಿಕಾರಿ ಈ ನಮ್ಮ ತಾಲೂಕಿನಲ್ಲಿ ಸರಿಯಾದಂಥ ವ್ಯಕ್ತಿ ಅಲ್ಲ. ದಯಮಾಡಿ ಅದಕ್ಕೋಸ್ಕರ ಈ ವ್ಯಕ್ತಿ ಮೇಲೆ ಸೂಕ್ತವಾದ ಕ್ರಮ ಜರುಗಿಸಿ ಈತನ ಇಲ್ಲಿಂದ ಪಾರ್ ಮಾಡಬೇಕು. ಈ ನಮ್ಮ ಸಿರುಗುಪ್ಪ ತಾಲೂಕಿನಲ್ಲಿ ಯಾವುದೇ ಕಾರಣಕ್ಕ ಈ ಉದ್ಯೋಗ ಮಾಡಕ್ಕೆ ಇವರು ನಾ ಲೈಕ್. ಇಂತಹ ಅಧಿಕಾರಿ ಯಲ್ಲಪ್ಪ ರೆಡ್ಡಿ ಈ ವ್ಯಕ್ತಿ ನಮಗೆ ಬೇಕಿಲ್ಲ. ಈ ತಕ್ಷಣನೇ ಈತನ ಇಲ್ಲಿಂದ ವರ್ಗಾವಣೆ ಮಾಡಿ ಈ ಒಂದು ಉಪನೋಂದಾವಣೆ ಅಧಿಕಾರಿಗೆ ಒಳ್ಳೆ ಉನ್ನತವಾದಂಥ ವ್ಯಕ್ತಿನ ತಗೊಂಡ್ಬರ್ಬೇಕಂತ ನಂದೇಳಿ ಈ ಸಿರುಗುಪ್ಪ ಜನ ಮತ್ತು ರೈತರ ಆಕ್ರೋಶವಾಗಿದೆ. KJ news India ವಾಹಿನಿ ವರದಿಗಾರರು ವಿ ಗುರುಸ್ವಾಮಿ, ಸಿರುಗುಪ್ಪ.
ಅದ ಟೇಪ್ ಮಾಡಾಕ ಇವತ್ತು ಹಿಂದೆ ಮುಂದೆ ನೋಡ್ತಾರಂತಂದ್ರೆ ಯಾವ ಮಟ್ಟಕ್ಕೆ ಹೋಗೈತೆ ಅಂತ ನಾವು ಲೆಕ್ಕ ಹಾಕ್ಯವು. ಅಲ್ಲಿ ನಿಮ್ಗೆ ನೀವು ಕೂಡ ಅಧಿಕಾರಿಗಳೇ, ಒಬ್ಬ ಟೇಪ್ ಮಾಡೋನಿಗೆ ಕೂಡ ಮಾಡಬೇಡ ಅಂತ ಏರ್ತಾರ ಅಂತಂದ್ರೆ ಎಷ್ಟ್ರ ಮಟ್ಟಿಗೆ ಇಲ್ಲಿ ನೆಟ್ವರ್ಕ್ ಇಟ್ಕೊಂಡ ಈ ಯಲ್ಲಪ್ಪ ರೆಡ್ಡಿ ಅಂತ. ಯಲ್ಲಪ್ಪ ರೆಡ್ಡಿ ಅದೇನಲ್ಲ, ದೊಡ್ಡ ವ್ಯಕ್ತಿ, ಸಣ್ಣ ವ್ಯಕ್ತಿ ಅಲ್ಲ. ಅಲ್ಲ, ನೀನು ಟೇಪ್ ಮಾಡೋರು ಕೂಡ ಮಾತು ಕೇಳಬಾರ್ದು ಅಂತ ಅಂದಮೇಲೆ ಎಷ್ಟು ಗ್ರಿಪ್ ಇಟ್ಕೊಂಡಿರ್ತಾನೋ ಅಂತ. ನಾನು ಈಗ 1984ರಿಂದ ಈ ಇದ್ರಾಗ ಬಂದಿದ್ದೀನಿ ನಾನು ಹೋರಾಟದಲ್ಲಿ. 84ರಿಂದ 3-4 ಸಲ ಜೈಲಿಗೆ ಹೋಗಿ ಬಂದಿದ್ದೀನಿ ನಾನು ನನ್ನ ಇದರಲ್ಲಿ. ಆದ್ರೆ ಇಂಥ ರಿಜಿಸ್ಟರ್ ಆಫೀಸರ್ ನಾನು ಎಂದೂ ನೋಡಿಲ್ಲ. ಈ ರೀತಿ ನೆಟ್ವರ್ಕ್ ಇಟ್ಕೊಂಡಿರ್ತಕ್ಕಂಥ ಒಬ್ಬ ಆಫೀಸರ್ ನೋಡಿ ಎಷ್ಟು ಮಟ್ಟಿಗೆ ಇವಾಗ 15-20 ಅಂಗಡಿಗಳಿದಾವೆ ಇಲ್ಲಿ, ಒಬ್ಬರು ಮಾಡೋಕ್ಕಾಗಿಲ್ಲ. ಹೊರಗಡೆ ಹೋಗ್ಯಾರ, ನಮ್ಮೊಳಗೆ ಹೊರಗಡೆ ಹೋಗಿ ಮಾಡ್ಕೊಂಬರ್ತದೇನೋ.
ತಮಿಳುನಾಡಿನ ಮೂಲದ ಅವ್ರ ಹೆಸರು ಆ ಕಡೆ ತಮಿಳುನಾಡು ಇವ್ರ ಕಡೆಯಿಂದ ಅವರು ಪಕ್ಕ ಮಾಡಿಸ್ಕೊಂಡಿದ್ದು ತೋರಾಯ್ಕೆ ಪತ್ರವನ್ನು ಮಾಡ್ಕೊಂಡಿರ್ತಾರೆ. ಅಂತ ಭೂಮಿಯನ್ನು ಕೂಡ ಇವತ್ತು ಅವ್ರನ್ನ ಕರೆಸಿ, ಅಂದ್ರೆ ಮೂಲ ಪಟ್ಟದಾರರು ಎಲ್ಲಿದಾರೆ ಅವ್ರನ್ನ ಕರೆಸಿ ಅವ್ರಿಗೆ ಹೆಚ್ಚಿನ ರೊಕ್ಕದ ಆಮಿಷ ಒಡ್ಡಿ ಅವ್ರ ಮೂಲಕ ಮತ್ತೆ ಇನ್ನೊಬ್ರಿಗೆ ಇವತ್ತು ಆ ಪತ್ರ ಆ ಭೂಮಿನ ಬದಲಾವಣೆ ಮಾಡಿಸಿರ್ತಕ್ಕಂಥದ್ದು ಕೂಡ ಇವತ್ತು ಒಂದು ಬೆಳಕಿಗೆ ಬಂದಿದೆ. ಅದು ನಮ್ಮ ಸೀನಪ್ಪ ಮತ್ತೆ ಬಾಪಾಯಿ ಅಂತಕ್ಕಂಥ ಅವರು ಖರೀದಿ ಮಾಡಿದ್ರು ಅದನ್ನ. ಹಿಂಗಾಗಿ ಆ ಒಂದು ಕೇಸಿನ ಬಗ್ಗೆ ಕೂಡ ಇದರಲ್ಲಿ ನಾವು ಮೆನ್ಷನ್ ಮಾಡ್ತಾ ಇದೀವಿ. ಯಾಕಂದ್ರೆ ಇದು ತರಾತುರಿ ಆಗಿದ್ರ ಕಾರಣ ಮುಂದಿನ ಮನವಿ ಪತ್ರಗಳಲ್ಲಿ ಅದನ್ನು ಕೂಡ ಸೇರಿಸಿ ತಾವು ಕೊಡ್ತೀವಿ ಅಂತ ತಮ್ಮಲ್ಲಿ ಮನವಿ ಮಾಡ್ತೀವಿ.
ಅಮ್ಮ, ಯಾವ ಊರು ನಿಂದು? ಏನ್ಗೋಸ್ಕರ ಇಲ್ಲಿ ಬಂದಿದ್ಯಾ?
ಕೆಂಚನಗುಡ್ಡಪ್ಪ,
ಹಾಂ,
ಕೆಂಚನಗುಡ್ಡ. ನಾನು ಭೂಮಿ ಚೇಳಿ ಬಂದೀನಿ.
ಏನು ಭೂಮಿ ಅಂದ್ರೆ?
ಗದ್ದೆ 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 ಚೇಲೆ ಮಾಡ್ಸ್ಕೊಂಡಿದ್ರು ಬಂದೀನಿ ನಾನು.
ಹಾಂ, ಯಾರು ಮಾಡಿಸ್ಕೊಂಡಿದ್ರು?
ನಮ್ಮ ಮಾವನ ಮಕ್ಕಳು ಮಾಡ್ಸ್ಕೊಂಡಿದ್ರು.
ನಿಮ್ಮ ಮಾವನ ಮಕ್ಕಳು ಮಾಡಿಸ್ಕೊಂಡಿದ್ದಾರೆ ನಿಮ್ಮ ಅದನ್ನ, ನಿಮ್ಮ ಭೂಮಿನ ನಿಮ್ಮ ಹೆಸರಲ್ಲಿ ಇತ್ತ ಮೊದಲು?
ಹಾಂ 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 ಹಾಂ, ನನ್ನ ಹೆಸ್ರಲ್ಲೈತಿ.
ಹಾಂ ಹಾಂ, ಏನು ನಿನ್ನ ಹೆಸರು?
ನನ್ನ ಹೆಸರು ಈರಮ್ಮ.
ಯಜಮಾನ್ ಹೆಸರು?
ಲಿಂಗಪ್ಪ.
ನಿಂಗಪ್ಪ. ಎಂತ ನಿಂಗಪ್ಪ ಆತ?
ಹ್ಞೂ, ಗಜ ಲಿಂಗಪ್ಪ.
ಗಜ್ಜಲ್ ನಿಂಗಪ್ಪ. ಎಷ್ಟು ಜನ ನಿನಗೆ ಮಕ್ಕಳು?
ನನ್ನ ಮಕ್ಕಳೆಲ್ಲ
ಹಾಂ, ಹೆಣ್ಮಕ್ಳು ಇಲ್ಲ, ಗಂಡು ಮಕ್ಳು ಇಲ್ಲ.
ಇಲ್ಲ ಇಲ್ಲ ಇಲ್ಲ.
ಎಷ್ಟು ಎಕರೆ ಅದು ಜಮೀನು ಇರೋದು ನಿನ್ನ ಹೆಸರಲ್ಲೇ?
94 ಸೆಂಟ್ಸು.
94 ಸೆಂಟ್ಸ್.
ಹಾಂ.
ಇದು ಹೆಂಗೆ ಗೊತ್ತಾಯ್ತು ನಿನಗೆ ಬೇರೆಯವ್ರ ಹೆಸರಲ್ಲಿ ಆಗೈತೆ ಅಂತ?
ನಾನು ನಮ್ಮ ಅಕ್ಕನ ಮಗಳ ತಕ ಕರ್ಕೊಂಡೋಗಿದ್ರು.
ಹಾಂ,
ಕರ್ಕೊಂಡೋಗಿದ್ರೆ ನಾನು ಸಂಬಳಕ್ಕಂತ ಬಂದೆ. ಬಂದ್ಗಳಿಗೆಲೆ ಮಾಡ್ಸ್ಕೊಂಬಿಟ್ಟಾರ ಅಂತ ಹೇಳಿದ್ರು.
ಯಾರು ಹೇಳಿದ್ರು?
ಊರಾಗ ಮಂದಿ ಅಂದ್ರಪ್ಪ.
ಸುರೇಶ್ ನಮ್ಮವ್ರು ಹೇಳಿದ್ರು
ಅಂದ ಸುರೇಶ ಅಂದದಕ್ಕೆ ನಾವು ತಬ್ಬಡ್ದೀವಿ, ತಬ್ಬಡ್ದು ಹೋದ್ವಿ ನಾವು. ಬಳ್ಳಾರಿಗೆಲ್ಲ ಹೋಗಿ ಬಂದೆ ನಾನು.
ಏನಂದ್ರಲ್ಲಿ?
ನಿಂದು ಬ್ಯಾರ್ಯಾರು ಮಾಡ್ಕೊಂಬಕ್ ಬರಂಗಿಲ್ಲಮ್ಮ ಅಂದರು.
ನೀನು ಇರ್ಲಾರ್ದಂಗೆ ಅವ್ರು ಮಾಡ್ಕೊಂಡಾರ.
ಮಾಡಿದವ್ರ ಮೇಲೆ
ಹಾಂ
ಹ್ಞೂ, ಕಂಪ್ಲೇಂಟ್ ಕೊಟ್ಟಿಯಾ ಇದ್ರ ಬಗ್ಗೆ?
ಹಾಂ.
ಎಲ್ಲಿ ಕೊಟ್ಟಿದ್ದು?
ಸುರ್ಗುಂಪೇಟೆ ಸ್ಟೇಷನ್ದಾಗ.
ಏನಂದ್ರು ಅವ್ರು ಪೊಲೀಸರು?
ತಗೊಂಡ್ರಾ ಕಂಪ್ಲೇಂಟ್?
ಹಾಂ, ತಗೊಂಡ್ರು.
ಯಾರ ಮೇಲೆ ಕೊಟ್ಟಿದ್ದು?
ಅವ್ರ ಮೇಲೆ ಕೊಟ್ಟೀನಿ.
ಅದೇ ಯಾರು ಹೆಸರಲ್ಲೇ ಮಾಡಿಸ್ಕೊಂಡವ್ರ ಮೇಲೆ, ಮಾಡಿಸಿದವ್ರ ಮೇಲೆ?
ಗೌರಮ್ಮ, ಈರಮ್ಮ, ಈರಮ್ಮ, ಲಕ್ಷ್ಮಿ,
ಗೌರಮ್ಮ, ಈರಮ್ಮ, ನಚ್ಚಿಮೆ
ಹ್ಞೂ,
ಮತ್ತೆ ಇವರು ಸಬ್ ರಿಜಿಸ್ಟ್ರಾರ್ ಸರ್ಕಾರ ಮೇಲೆ,
ಸಾರ್ ಮೇಲೆ.
ಅವ್ರ ಮೇಲೆ ಕೂಡ, ಆಫೀಸರ್ ಮೇಲೆ ಕೂಡ ಮಾಡಿರಾ?
ವಕೀಲರ ಮೇಲೆ.
ಹ್ಞೂ
ವಕೀಲರ ಮೇಲೆ ಕೂಡ ಮಾಡಿರಾ ಅದ್ರ ಹೆಸರಲ್ಲೇ?
FIR copy ಐತೆ ನಿಮ್ಮತ್ತ?
ಆಯ್ತು,
FIR ಮಾಡಿಸಿದ್ರ್ಯಾ ಅಥವಾ ಏನು ಸುಮ್ಮನೆ ಕಂಪ್ಲೇಂಟ್ ಕೊಟ್ಟು ಬಂದಿದ್ಯಾ?
ಇಲ್ಲ FIR ಮಾಡಿ ಆಗಿದೆ.
FIR ಆಗಿದೆ, FIR complaint ಇದೆ.
ಹಾಂ.
ಈಗ ನಾವು ಸಬ್ ರಿಜಿಸ್ಟರ್ ಆಫೀಸರ್ ಹತ್ರ ಒಳಗಿದ್ದೀವಿ, ಒಳಗಡೆ ಯಾವುದೋ ಆ ಥರ ನಡೆದಿಲ್ಲ, ಅದೊಂದು ಸುಳ್ಳು ಯಾವುದೋ ಒಂದು ಇಟ್ಕೊಂಡ್ಬಿಟ್ಟು ನನ್ನ ಮೇಲೆ ಬೇಕಂತಂದೇಳಿ ಷಡ್ಯಂತ್ರ ನಡೆಸ್ತಾ ಇದ್ದಾರೆ ಅಂತದಾರೆ
ಹ್ಞೂ. ಹಾಂ, ಇಲ್ಲ.
ಉಪನೋಂದಣಾಧಿಕಾರಿ.
ಹ್ಞೂ, ಇಲ್ಲ ಇಲ್ಲ.
ನಡೆದಿಲ್ಲ, ಏನಂತದ್ದು ಏನು ನಡೆದಿಲ್ಲ.
ನಡ್ದಿಲ್ಲ. ನಾನು ತಗೊಂಡ್ ಗದ್ದೆ ನಾನು
ನೀನು ತಗೊಂಡಿದ್ದೆ ಗದ್ದೆನಾ?
ಹಾಂ, ತಗೊಂಡ್ ಗದ್ದೆ ತಗೊಂಡೀನಿ.
ಬೇರೆಯವ್ರ ಕಡೆಯಿಂದ ತಗೊಂಡಿದ್ಯಾ? ಹಾಂ, ಅದನ್ನು ಬೇರೆಯವ್ರಿಗೆ ಮಾಡ್ಸೋಕೆ ಹೊಂಟಿದ್ರಾ?
ಹಾಂ,
ಅಂದ್ರೆ ನೀನೇ ಮಾಡಿಕೊಟ್ಟು ಅಮ್ಮಂಗೆ ಮಾಡಿದ್ರಾ ಹೆಂಗೆ?
ಮಾಡಿಕೊಟ್ಟ ಮಂಗ ಮಾಡ್ಯಾರ.
ಸರಿ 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 ಸರ್, ಏನು ಉದ್ದೇಶಕ್ಕೋಗಿ ಸ್ಟ್ರೈಕ್ ಕುಂತ್ಕೊಂಡಿದ್ರಿ? ಯಾವ ಉದ್ದೇಶಕ್ಕೋಸ್ಕರ ಏನಿಲ್ಲಿ ಉಪನೋಂದಣಿ ಅಧಿಕಾರಿಗಳ ಕಚೇರಿ ಮುಂದೆ ಕೂತ್ಕೊಂಡಿದ್ರಿ? ಏನು ಉದ್ದೇಶ?
ಸರ್, ಉದ್ದೇಶ ಏನಂತಂದರೆ, ಈ ಅಮ್ಮನ ಹೆಸರು ಈರಮ್ಮ ಅಂತೇಳಿ, ನಮ್ಮ ಕೆಂಚನಗುಡ್ಡ ಗ್ರಾಮದ ಹೆಣ್ಮಗಳು. ಈ ಅಮ್ಮ ಸುಮಾರು ಈ ಅಮ್ಮನ ಹೆಸರಲ್ಲೇ ಕೆಂಚನಗುಡ್ಡ ಸರ್ವೆ ನಂಬರು 239/4ನಲ್ಲಿ ಈ ಅಮ್ಮನ ಹೆಸರಿಗೆ 94 ಸೆಂಟ್ಸು ರಿಜಿಸ್ಟ್ರೇಷನ್ ಐತೆ. ಇದು ಅವ್ರ ಗಂಡನ ಕಳ್ಳಿಂದ ಬಂದಿರತಕ್ಕಂಥ ಆಸ್ತಿ. ಸೊ ಈ ಅಮ್ಮಗೆ ಮಕ್ಕಳಾಗಿಲ್ಲ ಸರ್. ಸೊ ಮಕ್ಕಳಾಗಲಾರ್ದ ಕಾರಣ ಈ ಅಮ್ಮ ಅವ್ರ ತಂಗಿ ಮಕ್ಕಳ ಹತ್ರ ಹೋಗಿ ಹಂಪಿಯಲ್ಲಿ ವಾಸ ಮಾಡ್ತದಾಳ. ಈ ಅಮ್ಮನ ಗಂಡ ಸುಮಾರು ಈಗಾಗಲೇ ಒಂದು 10 ವರ್ಷದ ಕೆಳಗಡೆ ಅವರು ಕಾಣೆಯಾದರು. ಕಾಣೆಯಾಗಿರೋ ಸಂಬಂಧಪಟ್ಟಂಥ ಸಿರುಗುಪ್ಪ ಪೊಲೀಸ್ ಸ್ಟೇಷನಲ್ಲಿ ದಾಖಲಾಗಿದೆ ಕೇಸು. ಅವರು ಎನ್ಕ್ವೈರಿ ಮಾಡಿ ರಿಪೋರ್ಟ್ ಕೊಟ್ಟರು. ಆಮೇಲೆ ಮಾನ್ಯ ಗಣ ನ್ಯಾಯಾಲಯದವರು ಅವರಿಗೆ ಡೆತ್ ಸರ್ಟಿಫಿಕೇಟ್ ಕೊಡಿ ಅಂತೇಳಿ ಹೇಳಿದ್ಮೇಲೆ ತಹಸೀಲ್ದಾರ್ ಕೊಟ್ಟ ಮೇಲೆ ಪೂರ್ತಿ ಬದಲಾವಣೆ ಮಾಡಿದ್ದೀವಿ. ಸೊ ಇತ್ತೀಚಿನ ದಿನಗಳಲ್ಲಿ ಏನಾಗೈತೆ ಅಂತಂದರೆ, ಇವರಲ್ಲಿ ಇರ್ತಕ್ಕಂಥ ಈ ಅಮ್ಮನ ಗಂಡನ ಅಣ್ಣನ ಮಕ್ಕಳು, ಒಂದು ಲಕ್ಷ್ಮಮ್ಮ ಅಂತೇಳಿ ಒಂದು, ಆಮೇಲೆ ಒಬ್ಬರು ಗೌರಮ್ಮ ಅಂತೇಳಿ, ಇವರು ತಮ್ಮ ಅಂಬತಕ್ಕಂಥ ನಾಗಪ್ಪ, ಕೆ ನಾಗಪ್ಪ ಅಂತ ಇವರು.
ಕೆ ನಾಗಪ್ಪನ ಹೆಂಡತಿ ಹೆಸರು ಕೂಡ ಈರಮ್ಮ. ಇವ್ರ ಮನೆ ಅಡ್ರೆಸ್ಸು ಗೆಜ್ಜಳ್ಳಿ ಅಂತ. ನಮ್ಮ ಕೆಂಚನಗುಡದಲ್ಲಿ ಇವ್ರನ್ನ ಗೆಜ್ಜಳ್ಳಿಯವರು ಗೆಜ್ಜಳ್ಳಿಯವರು ಅಂತ ಕರೀತಾರೆ. ಸೊ ಗೆಜ್ಜಳ್ಳಿ ಈರಮ್ಮ ಗಂಡ ಲಿಂಗಪ್ಪ ಅಂಬರು ದೊಡ್ಡವರು, ಗೆಜ್ಜಳ್ಳಿ ಈರಮ್ಮ ಗಂಡ ಕೆ ನಾಗಪ್ಪ ಅಂಬತ್ತ ಸಣ್ಣಾತನ. ಈ ಸಣ್ಣಾತನ ಮಕ್ಕಳು ಹೆಂಡತಿ ಕಲ್ತು EM ಮಕ್ಕಳಾಗಿಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕೆ EMನ ಆಸ್ತಿನ ಕಬಳಿಸ್ಬೇಕು ಅಂತೇಳಿ ಪ್ಲಾನ್ ಮಾಡಿ ಸುಮಾರು ಈಗಾಗಲೇ ಒಂದು 8-10 ವರ್ಷದ ಪ್ರಯತ್ನ ಮಾಡ್ತಾ ಇದ್ದಾರೆ. ಈಗಾಗಲೇ ಹಿಂದೆ ಒಂದ್ಸಲ ಹಂಗ ಮಾಡಿದ್ರು, ಅವಾಗಲೂ ನಾವು ಅಡ್ಡ ಬಿದ್ವಿ. ಆಯಮ್ಮನ ಆಸ್ತಿ ಆಯಮ್ಮನ ಹೆಸರು ಇರ್ಬೇಕಮ್ಮ, ಗಂಡ ಸತ್ತ ಅಂತ ಆಯಮ್ಮ ಸತ್ತ ಮೇಲೆ ಬೇಕಾದ್ರೆ ನೀವು ಏನಾದರೂ ಮಾಡ್ಕೊಳ್ರಿ ಅಂತ ಹೇಳಿ ಊರವರೆಲ್ಲ ಹೇಳಿ ಕಳಿಸಿದ್ರು. ಇದು ಹಿಂಗಾದ್ರೆ ಸರಿಯಾಗಲ್ಲ.
ಅಲ್ಲ, ಈ ವಿಷಯ ನಿಮಗೆ ಯಾವಾಗ ಗೊತ್ತಾಯ್ತು? ನಿಮಗೆ ಯಾರು ತಿಳಿಸಿದ್ರು?
ಹೇಳ್ತೇನೆ, ಬರ್ತೀನಿ ಅದನ್ನ. ಆಮೇಲೆ ಏನಾಗ್ತತೆ, ತದನಂತರ ಕೆಲವು ದಿನಗಳಾದ ನಂತರ 2024 ನವೆಂಬರ್ನಲ್ಲಿ, ಆ ನವೆಂಬರ್ನಲ್ಲಿ ನಮ್ಮೂರಲ್ಲಿ ಒಂದು ಸುದ್ದಿ ಪ್ರಾರಂಭ ಆಯ್ತು. ಏನು ಅಂತ ಕೇಳಿದ್ರೆ, ಗೆಜ್ಜಳ್ಳಿ ಈರಮ್ಮನ ಭೂಮಿ ಯಾರೋ ಮಾಡಿಸ್ಕೊಂಡ್ಬಿಟ್ಟಾರಂತೆ ಅಂತೆ. ಅವಾಗ ನಾನೇನು ಮಾಡಿದೆ, VAಗಳಿಗೆ ಫೋನ್ ಮಾಡಿ ಕೇಳಿದೆ, ನಮ್ಮ ಕೆಂಚನಗುಡ್ಡ VAಗೆ, ಏನಪ್ಪ ಗೆಜ್ಜಳ್ಳಿ ಈರಮ್ಮನ ಭೂಮಿ ಯಾರೋ ಮಾಡಿಸ್ಕೊಂಡ್ರ ಅಂತ ಕೇಳ್ತಾರೆ, ಕರೆವಾ ಅಂತ ಕೇಳಿದಾಗ ಅವರು ಹೌದು ಸೂರಿ ಹಿಂಗಾಗೈತೆ, ಅವರು 21 ಫಾರಮಿಗೆ ಬಂದಿದೆ, ನೀವು ಅರ್ಜೆಂಟ್ ಎಂಬುದಕ್ಕೆ ಕರೆಸ್ರಿ ಅಂತ ಅಂದಾಗ ಈ ಮುದಾಕಿಗೆ ಫೋನ್ ಮಾಡಿ ನಾವು ಸಂಬಳ ಬಂದ ತಮ್ಮ ಸಂಬಳ ತಗೊಂಡಂಗೂ ಆತತೆ, ಮತ್ತೆ ಇದನ್ನು ಮಾಡ್ದಂಗೆ ಆತತೆ ಬರ್ರಿ ಅಂತಂದಾಗ ಅವಾಗ ಅವರು ತಂಗಿ ಮಕ್ಕಳನ್ನ ಕರ್ಕೊಂಡು ಮೊಮ್ಮಕ್ಕಳನ್ನ ಕರ್ಕೊಂಡು ಅಂಬುದಕ್ಕೆ ಬಂದರು ಸರ್. ಬಂದ ಮೇಲೆ ಅವತ್ತು ತಹಸೀಲ್ದಾರ್ ವಿಲೇಜ್ ಅಕೌಂಟೆಂಟ್ ಮೂಲಕ ತಹಸೀಲ್ದಾರ್ ಹತ್ರ ಹೋಗಿ ಅದನ್ನು ಅಬ್ಜೆಕ್ಷನ್ ಮಾಡ್ತೀವಿ. ಅವರು ಅಬ್ಜೆಕ್ಷನ್ ಮಾಡ್ತಾರೆ ಸಾಹೇಬರು. ಅಬ್ಜೆಕ್ಷನ್ ಅವರು ಕ್ರಯಪತ್ರ ನೋಂದಾವಣೆ ಮಾಡಿಸಿರೋದು ಇವ್ರ ಹೆಸರಲ್ಲೇ ಬೇನಾಮಿಯಾಗಿ ಮಾಡಿರ್ತಕ್ಕಂಥ ಡೇಟು 20ನೇ ತಾರೀಕು ನವೆಂಬರ್ 2024ಕ್ಕೆ ಕ್ರಯಪತ್ರ ಮಾಡಿಸ್ತಾರೆ ಸಾಹೇಬರು. ಇಲ್ಲಿ ಕ್ರಯಪತ್ರ ಇದೆ ನೋಡಿರ್ಬೇಕು, 20ನೇ ತಾರೀಕು ಮಾಡಿಸ್ತಾರ. ಇದು ಯಾವಾಗ ನಾವು ಹೋಗಿ ಅಬ್ಜೆಕ್ಷನ್ ಹಾಕಿದ ಮೇಲೆ ಅವಾಗ ಮತ್ತೆ ಸೇಮ್ 6ನೇ ತಾರೀಕು ಡಿಸೆಂಬರ್ 2024ಕ್ಕೆ ರದ್ದು ಮಾಡ್ತಾರೆ ಪತ್ರ. ಆ ರದ್ದು ಮಾಡಿದ ಪತ್ರ ಕೂಡ ಇಲ್ಲೇ ಇದೆ. 2024ರಲ್ಲಿ ರದ್ದು ಮಾಡ್ತಾರೆ ಡಿಸೆಂಬರ್ನಾಗ, 6ನೇ ತಾರೀಕಿಗೆ ಮಾಡ್ತಾರೆ ಸರ. ಅದಾದ್ಮೇಲೆ ಮತ್ತೆ 7ನೇ ತಾರೀಕು ಡಿಸೆಂಬರ್ 2024ಕ್ಕೆ ಮತ್ತೆ ಸೇಮ್ ಕ್ಯಾಂಡಿಡೇಟ್ಗೆ ಮತ್ತೆ ಪವರ್ ಆಫ್ ಅಟಾರ್ನಿ ಮಾಡ್ತಾರೆ. ಒಂದೇ ತಿಂಗಳ ಒಳಗಡೆ ಒಂದೇ ಕ್ಯಾಂಡಿಡೇಟ್ ಇರ್ತಕ್ಕಂಥ ಭೂಮಿನ ಎರಡೂ ರೀತಿ ದಾಖಲೆಗಳನ್ನ ಮಾಡ್ತಾರ ಒಬ್ಬ ಆಫೀಸರ್ ಅಂದ್ರೆ ಇದರ ಮೂಲ ಹಿನ್ನೆಲೆ ಏನು? ಅವರೇ ರದ್ದು ಮಾಡ್ತಾರ, 7ನೇ ತಾರೀಕು ಡಿಸೆಂಬರ್ಗೆ ರದ್ದು ಮಾಡ್ತಾರ ಪತ್ರನ 6ನೇ ತಾರೀಕಿಗೆ, ಮತ್ತೆ 7ನೇ ತಾರೀಕಿಗೆ ಮತ್ತೆ ಪವರ್ ಆಫ್ ಅಟಾರ್ನಿ ಮಾಡ್ತಾರಂದ್ರೆ ಇದರ ಮೂಲ ಉದ್ದೇಶ ಏನು? ಮಾಡಿಸ್ಕೊಂಡಿರೋ ಕ್ಯಾಂಡಿಡೇಟು ಮತ್ತೆ ಸಾಹೇಬರು ಇನ್ವಾಲ್ವ್ ಆಗಿ ಈ ಭೂಮಿನ ಕಬಳಿಸ್ಬೇಕಂಬುದೇ ಇದರ ಮೂಲ ಉದ್ದೇಶ.
ಅಲ್ಲ, ನಂದೇನು ಪಾತ್ರ ಇಲ್ಲ ಇದರಲ್ಲಿ. ಅವರು ಮೂರನೇ ವ್ಯಕ್ತಿಗಳು, ನಾಲ್ಕನೇ ವ್ಯಕ್ತಿಗಳು, ಐದನೇ ವ್ಯಕ್ತಿಗಳು ನಮಗೆ ಗೊತ್ತಿಲ್ಲ. ಅವರು ಆಧಾರ್ ಕಾರ್ಡು, ಅವ್ರ ದಾಖಲೆಗಳು ಸಮೇತವಾಗಿ ತಗೊಂಬಂದ್ರೆ ನಾನು ಮಾಡೋದು ನನ್ನ ಕೆಲಸ, ಅದು ನನ್ನ ಉದ್ದೇಶ, ನಾನು ಮಾಡಿದ್ದೀನಿ.
ಆಯ್ತು
ಅದಕ್ಕೂ ನನಗೆ ಏನು ಸಂಬಂಧ ರೀ? ಇವ್ರು ನನಗೋಸ್ಕರ ನನ್ನ ಮೇಲೆ ಹಾಕಿ ಇವರು ಆರೋಪ ಮಾಡಿ ಮಾಡ್ತಾ ಇದಾರೆ ಅಂತ ಕೇಳ್ತಾ ಇದಾರೆ ಅವರು.
ಸರ್, ನಾನು ಒಂದು ಪ್ರಶ್ನೆ ಕೇಳ್ತೇನೆ ಸರ್, ಸಾಹೇಬರಿಗೆ ಆಗಲಿ ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳಿಗಾಗಲಿ. ಈಗಾಗಲೇ ನೀವೇ ಒಂದು ದಾಖಲೆಗಳನ್ನು ಒಬ್ಬರಿಗೆ ಒಂದು ರೆಕಾರ್ಡ್ ಕೊಟ್ಟಿದ್ದೀರಿ, ನಾನು ಬೇಕಾದ್ರೆ ಅದ್ರ ಫೋನ್ ಮಾಡಿದ ಇನ್ನೂ ಬಂದಿಲ್ಲ.
ಒಂದು ಭೂಮಿನ 26 ಸೆಂಟ್ಸ್ನ ರಿಜಿಸ್ಟರ್ ಮಾಡಿಸ್ಕೋಬೇಕಾದಾಗ ಆ 26 ಸೆಂಟ್ಸ್ ರಿಜಿಸ್ಟರ್ ಮಾಡುವಂಥ ವ್ಯಕ್ತಿ ಕಡೆಯಿಂದ ನೀವು 20,000 ರೂಪಾಯಿ ಲಂಚ ಕೇಳ್ತೀರಿ. ಅವ್ರು ಲಂಚ ಕೊಡೋದಿಲ್ಲ, ಇಲ್ಲ ಸರ್ ಕೊಡೋದಿಲ್ಲ ಅಂತಾರೆ. ಇಲ್ಲ ಇಲ್ಲ ಇದು ರಿಜಿಸ್ಟ್ರೇಷನ್ ಮಾಡಕ್ಕೆ ಬರಕಲ್ಲ ಅಂತೇಳಿ ಹಲವಾರು ಕಂಡೀಷನ್ ಹಾಕಿ ಅದನ್ನು ಕ್ಯಾನ್ಸಲೇಷನ್ ಮಾಡಿದ್ರಿ. ಮತ್ತೆ ಅವಾಗ ಹೆಂಗೆ ನೀವು ಪರಿಶೀಲನೆ ಮಾಡಿದ್ರಿ ದಾಖಲೆಗಳನ್ನ? ಇದು ಗೆಜ್ಜಳ್ಳಿ ಈರಮ್ಮ ಅಲಿಯಾಸ್ ಈರಮ್ಮ ಗಂಡ ಗೆಜ್ಜಳ್ಳಿ ಲಿಂಗಪ್ಪ ಅಲಿಯಾಸ್ ಗೆಜ್ಜೆ ಕೆ ನಾಗಪ್ಪ ಎಂಬ ಇಷ್ಟು ಅಲಿಯಾಸ್ಗಳು ಬಂದಾಗ ಒಂದು ದಾಖಲೆಗಳನ್ನ ಪರಿಶೀಲಿಸಲ್ದಂಗ ನೀವು ಕಣ್ಣು ಮುಚ್ಕೊಂಡು ಹೆಂಗ್ ಸೈನ್ ಮಾಡಿದ್ರಿ? ಇದು ಮೂಲ ಹಿನ್ನೆಲೆ ಐತಾ ಇಲ್ಲ? ಹೋಗ್ಲಿ, ಅದು ಬೇಡ. ಕೇವಲ ಒಂದೇ ದಿನ 6ನೇ ತಾರೀಕು ರದ್ದು ಮಾಡಿರಿ ಸೇಮ್ ಕ್ಯಾಂಡಿಡೇಟ್ ಹೆಸರಲ್ಲೇ, same candidate, same survey number, same ಇದು ಮಾಡುವಾಗ ಅದೇ ಮಾರನೇ ದಿನ 6-7ನೇ ತಾರೀಕಿಗೆ ಸೇಮ್ ಕ್ಯಾಂಡಿಡೇಟ್ಗೆ ಮತ್ತೆ ಪವರ್ ಆಫ್ ಅಟಾರ್ನಿ ಕೊಟ್ಟಿರಂದ್ರೆ ನಿಮಗೆ ಸ್ವಲ್ಪ ಆದ್ರೂ ಕೂಡ ಬುದ್ಧಿವಂತಿಕೆ ಬೇಡವಾ? ಚೆಕ್ ಮಾಡುವಂತ ಅಧಿಕಾರ ಇಲ್ವಾ? ಅದ್ರಂಗೆ ನಿಮ್ಗೆ ಆರ್ಡರ್ ಕೊಟ್ಟಂತ ಸರ್ಕಾರ ನಿಮ್ಮ ಆದೇಶ ಕೊಟ್ಬಿಡ್ರಿ. ಯಾರ ಹೆಸರು ಹೆಂಗನ ಮಾಡ್ಬೋದು, ನಮ್ಗೆ ಯಾರು ಕೇಳಂಗಿಲ್ಲ ಅಂತಂದ್ರೆ ನಾವು ನಿಮ್ಮನ್ನ ಕೇಳಕ್ಕಲ್ಲ, ಸಂಬಂಧಪಟ್ಟವ್ರನ್ನ ಕೇಳ್ತೀವಿ ನಾವು. ನಿಮ್ಮ ಅಧಿಕಾರದ ವ್ಯಾಪ್ತಿ ಏನು, ನಿಮ್ಮ ಕೆಲಸ ಏನು? ಯಾರಾದ್ರೂ ಮುಚ್ಕೊಂಡ್ರೆ ಇಟ್ಬಿಟ್ರೆ ಅದನ್ನೆಲ್ಲ ಸೈನ್ ಮಾಡೋ ಕೆಲಸನ ಅಥವಾ ದಾಖಲೆಗಳನ್ನು ವೆರಿಫಿಕೇಶನ್ ಮಾಡೋ ಕೆಲಸ ನಿಮ್ದು ಹೌದಾ ಅಲ್ಲ? ನಮ್ಮ ಪ್ರಶ್ನೆ. ವೆರಿಫಿಕೇಶನ್ ಮಾಡಲಾರ್ದ ಕಣ್ಣು ಮುಚ್ಕೊಂಡು ಕೈ ಸೈನ್ ಮಾಡಕ್ ನಿಮ್ಗೆ ಅಧಿಕಾರ ಆಯ್ತಾ?
ಪ್ರತಿಯೊಂದಕ್ಕೂ ಅವರು ನೋಟ್ರಿ ಕೊಟ್ಟಿದ್ದಾರೆ, ಪ್ರತಿಯೊಂದಕ್ಕೂ ನೋಟ್ರಿ ಕೊಟ್ಟಿದ್ದಾರೆ.
ಪ್ರತಿಯೊಂದು ನೋಟ್ರಿ ಕೊಡ್ಬೋದು.
ನೋಟ್ರಿ ಕೊಟ್ಟ ಮೇಲೆ ನಾನು ಮಾಡಲೇಬೇಕು, ಯಾಕಂದ್ರೆ ಅದು ವಕೀಲತ್ವದಿಂದ ಬಂದಿದೆ. ನಾನಲ್ಲ ಅದಕ್ಕೆ ನೋಟ್ರಿ ಮಾಡೋದು.
ನೀವ್ ಯಾಕೆ ವಕೀಲರು ಕರೆದು ಪಾರ್ ಮಾಡಲಿಲ್ಲ? ನಿನ್ನೆನೆ ಇದನ್ನು ಕೊಟ್ಟಿರಿ, ಇವತ್ತು ಮತ್ತೆ ತಂದಿರಲ್ಲ, ನಮ್ಮನ್ನ ಏನ್ ಮಾಡ್ಬೇಕಾಗತ್ತೆ ನೀವಂತ ಯಾಕೆ ನೀವು ವಕೀಲರು ಕೇಳಲಿಲ್ಲ? ನಕಲಿ ಸೃಷ್ಟಿ ಮಾಡಿದವ್ರ ಮೇಲೆ ನೀವ್ ಯಾಕೆ FIR ಮಾಡಲಿಲ್ಲ? ಒಬ್ಬ ಆಫೀಸರ್ ಆಗಿ ಕಂಪ್ಲೇಂಟ್ ಮಾಡೋ ಅಧಿಕಾರ ಇತ್ತಾ ಇಲ್ವಾ ನಿಮ್ಗೆ? ನಿಮ್ಗೆ ಇತ್ತಾ ಇಲ್ಲ ಅಧಿಕಾರ? ನಿನ್ನೆನೆ ರದ್ದು ಮಾಡಿರಿ, ಇಲ್ಲಿ ರೆಕಾರ್ಡ್ ಐತೆ, ಇವತ್ತು ಮತ್ತೆ ಬಂದಿರಲ್ಲ ಅಂತ ಯಾಕೆ ಕೇಳಿಲ್ಲ ನೀವು? ಯಾಕೆ ನೀವು ಅವ್ರ ಮೇಲೆ ಒಂದು ನಿಗಾ ವಹಿಸಲಿಲ್ಲ, ಕಂಪ್ಲೇಂಟ್ ಮಾಡಲಿಲ್ಲ? ಸಂಬಂಧಪಟ್ಟ ಪೊಲೀಸರು ಕಂಪ್ಲೇಂಟ್ ಕೊಡಬೇಕಿತ್ತು. ಈ ರೀತಿ ಮೋಸದ ದಾಖಲೆ ತಂದಾರ, ನಾಳೆ ನಾನು ಮಾಡಿದ್ರೆ ಸಿಗೆ ಬೀಳ್ಬೇಕಾಗ್ತದೆ ನಾವು ಅಂತ ಯಾಕೆ ಕೇಳಲಿಲ್ಲ ನೀವು? ಇದು ನಮ್ಮ ಪ್ರಶ್ನೆ. ಇದರ ಹಿನ್ನೆಲೆ ಅವರು ಕೂಡ ಇದನ್ನ ಭೂಮಿ ಹೊಡಿಬೇಕಂತ ಪ್ಲಾನ್ ಮಾಡಿದ್ದಾರೆ. ಅವ್ರದ್ದು ಒಂದು ಭಾಗ ಐತಿ ಇದರಲ್ಲಿ, ಸಬ್ ರಿಜಿಸ್ಟರ್ ಆಫೀಸರ್ದು.
ಯಾರ್ದು?
ಆದ್ರ ಆ ಉದ್ದೇಶ ಒಂದೇ ಅವರು. ಅದಕ್ಕಾಗಿ ಅವ್ರ ಹೆಸರು ಮೇಲೆ FIR ಆಗಬೇಕು ಅವ್ರನ್ನ.
ಸರ್ ನಮಸ್ಕಾರ.
ನಮಸ್ಕಾರ, ಹೇಳಿ.
ಇಲ್ಲಿ ಈಗ ಹೊರಗಡೆ ಒಂದು ರೈತರದ್ದು ಒಂದು ಪ್ರತಿಭಟನೆ ನಡೀತಿದೆ, ಅದು ಕಮ್ಯುನಿಸ್ಟ್ ಪಾರ್ಟಿಯಿಂದ ನಡೀತಾ ಇದೆ. ಏನು ಉದ್ದೇಶ, ಯಾಕೆ ನಿಮ್ಮ ಮೇಲೆ ಈ ರೀತಿ ಆರೋಪ?
ನನಗೆ ಗೊತ್ತಿಲ್ಲ ಸರ್ ಅದು.
ಹೊರಗಡೆ ನಿಮ್ಮ ಆಫೀಸ್ ಮುಂದೆ ನಡಕತ್ತಂದ್ರೆ ನಿಮಗೆ ಗೊತ್ತಿಲ್ಲ.
ಹೊರಗಡೆ ನಿಮ್ಮ ಆಫೀಸ್ ಮುಂದೆನೇ ನಡೀತಾ ಇದೆ.
ನನಗೆ ಅದ್ರ ಬಗ್ಗೆ ಏನಾದರೂ ಒಂದು ಕಂಪ್ಲೇಂಟ್ ಕೊಟ್ಟು ಅಥವಾ ಏನಾದರೂ ಗಮನಕ್ಕೆ ತಂದರೆ ನಾನು ಅದ್ರ ಬಗ್ಗೆ ಮಾತಾಡ್ಬೋದು.
ಅದು ಮಾಡಕತ್ತಿರೋದೇ ನಿಮ್ಮ ನಿಮ್ಮ ಇದು ವಿರುದ್ಧವಾಗಿ ಸ್ಟ್ರೈಕ್
ವಿರುದ್ಧವಾಗಿ
ಅದು ಏನು ವಿರುದ್ಧ ಏನದು ಸಬ್ಜೆಕ್ಟ್ ಏನು?
ನಡೀತಾ ಇದೆ. ಲಂಚ ಆರೋಪ, ಲಂಚ ಲಂಚ.
ಸಬ್ಜೆಕ್ಟ್ ಏನು? ಲ್ಯಾಂಡ್ ವಿಷಯವಾಗಿ ಬೇರೆಯವರಿಗೆ ಅಕ್ರಮವಾಗಿ ಬೇರೆ ಅವ್ರ ಹೆಸರಲ್ಲಿ ಇಲ್ದಂಥವ್ರನ್ನ ಅವ್ರ ಜೀವಂತವಾಗಿದ್ದು ಬೇರೆಯವ್ರನ್ನ ಕರೆಸಿಬಿಟ್ಟು ರಿಜಿಸ್ಟ್ರೇಷನ್ ಮಾಡಿಸಿದ್ದಾರೆ ನೋಂದಾವಣೆ ಅಧಿಕಾರಿಗಳು, ಅದು ಲಂಚದ ಮೂಲಕ ನಡೆದಿದೆ ಅಂತ ನಂದೇಳಿ ಈಗ ಅವಾಗಲೇ ಹೊರಗಡೆ ಇದು ಮಾಡ್ತಾ ಇದ್ದಾರೆ.
ಹ್ಞೂ ಸರ್, ಒಂದು ಕ್ಲಿಯರಾಗಿ ಹೇಳ್ತ ನಾನು.
ನಮ್ಮ ಹತ್ರ ಇರೋರೆಲ್ಲ ಅಡ್ವೊಕೇಟ್ಸ್, ಲೀಡ್ ರೈಟ್ಸ್ ಎಲ್ಲ ಅಡ್ವೊಕೇಟ್ಸ್, ಅವರೇ ಕೆಲಸ ಮಾಡ್ತಾ ಇರೋದು. ಅವ್ರು ಪೇಪರ್ಸ್ ತರ್ತಾರ, ವೆರಿಫೈ ಮಾಡಿಬಿಟ್ಟು ನಾವು ರಿಜಿಸ್ಟ್ರೇಷನ್ ಮಾಡ್ಕೊಡ್ತೀವಿ.
ಸರ್, ನಿಮ್ಮ ಬಗ್ಗೆ ಆಗಲೇ ಭಾಳ ಸರ ಇದ್ರ ಬಗ್ಗೆ ನೀವು ಲಂಚ ಭಾಳ ಸ್ವೀಕರಿಸ್ತಾರ ಅಂತ ಕೂಡ.
ನೋಡಿ ಸರ್, ನಮ್ಮ ಹತ್ರ ಬರೋದು ಅಡ್ವೊಕೇಟ್ಸು.
ಹ್ಞೂ
ನಾವು ಯಾರನ್ನೂ ಲಂಚ ಕೇಳಲ್ಲ.
ಹ್ಞೂ.
ಅವರು ಅಡ್ವೊಕೇಟ್ಸ್ ಹತ್ರ ಹೋಗ್ತಾರ, ಅದು ಅವ್ರವ್ರ ಪರ್ಸನಲ್ ರಿಲೇಷನ್ಶಿಪ್ಪು. ನಾವು ಅದರಲ್ಲಿ ಇಂಟರ್ಫಿಯರ್ ಆಗಲ್ಲ. ಅವ್ರು ಎಷ್ಟು ಫೀಸ್ ತಗೊಂತಾರೋ ಎಷ್ಟಿಲ್ಲ ಅಂತ ನಮಗೆ ಗೊತ್ತಿಲ್ಲ.
ಅದಕ್ಕೆ ನಿಮಗೆ ಕಮಿಷನ್ ಐತಂತ.
ಅದೆಲ್ಲಿ ಪ್ರೂವ್ ಮಾಡೋಕ್ಕಾಗತ್ತಾ? ಯಾರು ಕೊಟ್ಟಾರ ನಮ್ಮ ಹತ್ರ ಬಂದು?
ಸಾಕ್ಷಿ ಸಮೇತವಾಗಿ ನಮ್ಮ ಹತ್ರ ಇದೆ ಅಂತ ಹೇಳ್ತಿದ್ದಾರೆ.
ಸಾಕ್ಷ್ಯ ಇದೆ, ಸಾಕ್ಷಿ ಇದು.
ಅದು ಅಲ್ಲಿ ಹೋಗಿ ಸಾಕ್ಷಿ ಇದ್ದಂದ್ರೆ ಹೋಗಿ ಕಂಪ್ಲೇಂಟ್ ಮಾಡ್ಬೋದಲ್ಲ ಅವರು.
ಹಾಂ.
ಬರಲ್ಲ. ನಾನೊಬ್ಬ ಗೌರ್ಮೆಂಟ್ ನೌಕರ, ನಾನು ರಿಜಿಸ್ಟ್ರೇಷನ್ ಆ್ಯಕ್ಟ್ ಬಿಟ್ಟು ನಾನು ಯಾವುದೇ ಕೆಲಸ ಮಾಡ್ತಾ ಇಲ್ಲ. ಸರ್ಕಾರಕ್ಕೆ ಏನು ಕಟ್ಸ್ಕೋಬೇಕು ಅದನ್ನ ಕಟ್ಸ್ಕೊಂಡೆ ಕೆಲಸ ಮಾಡ್ತಾ ಇರೋದು.
ಅಲ್ಲ, ಈಗಾಗಲೇ ಅಮ್ಮ ಯಾರೋ ಗೆಜ್ಜಳ್ಳಿ ಈರಮ್ಮ ಅವ್ರದ್ದು ವಾಸ್ತ ಸಂಪೂರ್ಣ ಮೊದಲನೇದು ಆಗಿ ಅವರು ಇಲ್ಲಿದ್ದಿದ್ದು ಎಲ್ಲಿ ಕೆಂಚನಗುಡ್ಡ. ಅವರು ದುಡಿಮೆ ಸಹಿತ ಇಲ್ಲೇ, ಗಂಡ ಸತ್ತಿದ್ದಾನೆ, ಆಮೇಲೆ ಮಕ್ಕಳ ಇಲ್ಲ, ಅದು ಎಲ್ಲ ಗೊತ್ತಿದ್ದು ಆ ಲಂಚದ ರೂಪಕ ಮತ್ತು ವಕೀಲರ ಮೂಲಕ ಈ ವ್ಯವಹಾರ ನಡೆಸಿದಾನೆ ಯಲ್ಲಪ್ಪ ಸಾರ್ ಅವರು.
ಯಾವ
ಈ ಕೃತ್ಯ ನಡೆಸಿರೋದು ಬೇರೆ ಯಾರೋ ಅಲ್ಲ ಅಂತ ನಂದೇಳಿ ಈ ಕಮ್ಯುನಿಸ್ಟ್ ಪಾರ್ಟಿಯವರು ಹೊರಗಡೆ ಹೋಗ್ತಾರೆ.
ಯಾವ ವಕೀಲ್ ಒಂದು ನಿಮಿಷ, ವಕೀಲರು ಯಾರು ಅಂತ ನಮಗೆ ದುಡ್ಡು ಕೊಟ್ಟಿರೋದು?
ಯಾರು
ದುಡ್ಡು ಕೊಟ್ಟಿರೋದು ವಕೀಲ್ ಯಾರು?
ವಕೀಲರು? ಯಾರ ವಕೀಲರಲ್ಲ, ವಕೀಲರು ಇಲ್ಲಿ ನಿಮ್ಮ ಹತ್ರ ನೋಂದಾವಣೆ ಮಾಡ್ಕೊಂಬ ಬರ್ತಾರಲ್ಲ, ಯಾರು?
ಮತ್ತೆ ವಕೀಲರು ಬಂದ್ರೆ ವಕೀಲರು, ಹಾ
ದೊಡ್ಡನಗೌಡ ಮತ್ತು
ನೋಡ್ರಿ, ದೊಡ್ಡ ಗೌಡ್ರಾಗ್ಲಿ ಯಾರಾಗ್ಲಿ ಅಡ್ವೊಕೇಟ್ಸ್ ಅವರ ಕೆಲಸ ಮಾಡ್ತಾರ, ಅವ್ರು ಡಾಕ್ಯುಮೆಂಟ್ ತಂದು ಕೊಟ್ಟಿರ್ತಾರ, ಅವ್ರು ಬರೀತಾರ. ನಾನೇನು ಅವ್ರ ಹತ್ರ ಹೋಗಂತ ಹೇಳಿರ್ತಾನ ಇರಲ್ಲಲ್ವಾ? ನೋಡ್ರಿ, ಪಾರ್ಟಿ ಎಲ್ಲ ವಕೀಲರಿಗೆ ಅವ್ರವ್ರದೇ ಕಸ್ಟಮರ್ಸ್ ಅದಾರ, ಅವ್ರ ಅವ್ರ ಹತ್ರ ಹೋಗ್ತಾರ, ಅವ್ರ ಫೀಸ್ ತಗೊಂತಾರ, ನಮ್ಮ ಹತ್ರ ಬಂದು ರಿಜಿಸ್ಟ್ರೇಷನ್ ಮಾಡಿಸ್ತಾರ.
ಸರ್
ಇದು ಆಲ್ರೆಡಿ ಈ ಕೇಸು ಆಲ್ರೆಡಿ FIR ಆಗಿದೆ. It is under investigation process. ನಾವು ಇದ್ರ ಬಗ್ಗೆ ಕಮೆಂಟ್ ಮಾಡಲ್ಲ
ಸರ್ ಈಗ ನಿಮ್ಮ ಹತ್ರ ನೋಂದಣಿಗೆ ಬಂದ್ರೆ ನೀವು ವೆರಿಫಿಕೇಶನ್ ಮಾಡ್ಕೊಂಡು ನೋಂದಣಿ ಮಾಡ್ಕೊಂತೀರಾ ಅಥವಾ ಸುಮ್ಮನೆ ಓವರಾಲ್ ಬೇಸಿಸ್ ಮೇಲೆ ಮಾಡ್ತೀರಾ ಸರ್?
ಸರ್. ನಾವು ವೆರಿಫೈ ಮಾಡ್ತೀವಿ, ಮ್ಯಾಕ್ಸಿಮಮ್ ಮಾಡ್ತೀವಿ.
ಹಾ ಹಾ
ಹ್ಞೂ.
ಅದನ್ನ ಮೀರಿ ಅವ್ರು ಏನು ಡಾಕ್ಯುಮೆಂಟ್ಸು ತಿದ್ಕೊಂಬರ್ತಾರೆ ನಮ್ಗೆ ಗೊತ್ತಾಗಲ್ಲ. ಅರ್ಥ ಆಯ್ತಾ? ನಮ್ಮ ಹತ್ರ
ಬಟ್ ನೀವು ವೆರಿಫೈ ಮಾಡೋಂಥದ್ದು ನಿಮ್ಮ ಹತ್ರ ಇರಲ್ಲ ಸರ್, ರೈಟ್ಸ್ ಇರುತ್ತಾ ಇರಲ್ವಾ ಸರ್?
ಅಲ್ಲ, ನಾವು ಮ್ಯಾಕ್ಸಿಮಮ್ ಪ್ರಯತ್ನ ಮಾಡ್ತೀವಿ.
ಹ್ಮ್
ನಮಗೆ ವೆರಿಫೈ ಮಾಡ್ಬಾರ್ದು ಕೆಲವೊಂದು ಸೈಟೇಷನ್ಸ್ ಇದಾವೆ, ಆದ್ರೂ ಪ್ರಿವೆಂಟ್ ಮಾಡ್ಬೇಕಲ್ವಾ?
ಹ್ಮ್
ಯಾವ್ದಾದ್ರು ಒಂದು ರೂಪದಲ್ಲಿ ನಾವು ನಿಲ್ಲಿಸ್ಬೇಕು ಅದನ್ನ ಯಾವ್ದಾದ್ರು ಅಂತಂದೇಳಿ ಪ್ರಯತ್ನ ಪೂರ್ಣ ಪ್ರಮಾಣದಲ್ಲಿ ಇರ್ತೈತೆ ನಮ್ದು. ಅದ್ರ ಪ್ರಕಾರ ನಾವು ಕೆಲಸ ಮಾಡ್ತಾ ಇರ್ತೀವಿ.
ಸರ್, ಈಗ ನಿಮ್ಮ ಮೇಲೆ ಆರೋಪ ಬಂದಿರೋದು ಇದು ಒಂದೇ ಅಲ್ಲ ಸರ್.
ಹ್ಮ್
ಈ ಹಿಂದೆ ಸಿರುಗುಪ್ಪ ಪೊಲೀಸ್ ಠಾಣೆಯಲ್ಲಿ 6 ಪ್ರಕರಣ ಅಂತ ಹೇಳ್ತಾ ಇದ್ದಾರೆ, ಆಮೇಲೆ ತೆಗಲಕೋಟೆಯಲ್ಲಿ 2 ಪ್ರಕರಣ ಇದೆ ಅಂತ ಹೇಳ್ತಾ ಇದ್ದಾರೆ.
ಹ್ಮ್ ಹ್ಮ್
ಇದೆಲ್ಲದಕ್ಕೂ ಎಕ್ಸ್ಪ್ಲನೇಷನ್ ಏನಾದ್ರು ಕೊಡ್ತೀರಾ ಸರ್?
ಸರ್, 6 ಪ್ರಕರಣ ಅಂದ್ರೆ ನನಗೆ ಡೀಟೇಲ್ಸ್ ಕೊಡ್ಬೇಕು. ಪ್ರತಿಯೊಂದಕ್ಕೂ ಕೊಟ್ಟರೆ ನಾನು ಎಕ್ಸ್ಪ್ಲೇಷನ್ ಕೊಡ್ತೀನಿ.
ಅಲ್ಲ, ನೀವು ಡೀಟೇಲ್ಸ್ ಕೊಡೋದಕ್ಕಿಂತ ಮುಂಚೆ ನಿಮ್ಗೆ ಗೊತ್ತಿದೆಯಲ್ಲ ಪ್ರಕರಣ
ನಿಮಗೆ ಗೊತ್ತಿಲ್ಲ.
ಇಲ್ಲ, ನನಗೆ ಯಾವುದು ಗೊತ್ತಿಲ್ಲ.
ಅಂದ್ರೆ ಪ್ರಕರಣನೇ ಆಗಿಲ್ವಾ?
ನನಗೆ ನೋಡಿ, ಪ್ರಕರಣ ಇದು ನಮ್ಮ ಗಮನಕ್ಕೆ ಬಂದಿರಲ್ಲ, ಬಂದದ್ದು ನಾವು ಡೀಟೇಲ್ಸ್ ಇಲ್ಲಿಂದ ಕೊಡ್ತೀವಿ.
ಖಂಡಿತ ನಮ್ಮ ಹತ್ರ ಡಾಕ್ಯುಮೆಂಟ್ಸ್ ಏನಿರುತ್ತೆ ಇನ್ವೆಸ್ಟಿಗೇಷನ್ ನಾವು ಕೊಡ್ತೀವಿ. ಇನ್ವೆಸ್ಟಿಗೇಷನ್ ಮಾಡ್ತಾರ, ಇನ್ವೆಸ್ಟಿಗೇಷನ್ ಏನು ಬರುತ್ತೆ ಅದ್ರ ಬಗ್ಗೆ ಚಾರ್ಜ್ ಶೀಟ್ ಹಾಕಿಬಿಟ್ಟು ಕ್ರಮ ತಗೊಂತಾರೆ.
ಇದೊಂದು ಸುಳ್ಳು ಆರೋಪ ಅಂತಾರೆ. ಈಗ ಅವರು ಸ್ಟ್ರೈಕ್ ಮಾಡ್ತಕ್ಕಂಥದ್ದು ಸರಿ ಇಲ್ಲ.
ಸರ್, ಇನ್ವೆಸ್ಟಿಗೇಷನ್ ನಡೀತಾ ಇದೆ, ಅದಕ್ಕೆ ನಾವು ಜವಾಬ್ದಾರಲ್ಲ. ಡಾಕ್ಯುಮೆಂಟ್ಸ್ ತಂದಾರ, ನಾವು ರಿಜಿಸ್ಟ್ರೇಷನ್ ಮಾಡಿಕೊಟ್ಟಿದ್ದೀವಿ. ಇನ್ವೆಸ್ಟಿಗೇಷನ್ ಆದಮೇಲೆ ಯಾರಿಗೆ ತಪ್ಪಿದ್ರೆ ಅವ್ರಿಗೆ ಶಿಕ್ಷೆ ಆಗುತ್ತೆ.
ಈಗ ಆಲ್ರೆಡಿ ಈಗ ತಪ್ಪು ಮಾಡಿದ್ದಾರೆ ಅಂತಕ್ಕಂಥದ್ದು ಗೊತ್ತಾಗಿದೆ. ಬೇರೆಯವ್ರನ್ನು ಮೇನಾಮಿ ಅಂದ್ರೆ ಬೇನಾಮಿಯಾಗಿ ಬೇರೆ ವ್ಯಕ್ತಿ ತಗೊಂಬಂದ್ಬಿಟ್ಟು ಕೂಡಿಸಿ ರಿಜಿಸ್ಟ್ರೇಷನ್ ಮಾಡಿಸಿದ ಈಗ ಅವ್ರ ಮೇಲೆ ನೀವು ಏನು ಕ್ರಮ ತಗೊಂತೀರಿ?
ಸರ್, ಅದು ನನಗೆ ಸರ್ ಆಲ್ರೆಡಿ FIR ಆಗ್ಬಿಡತ್ತೆ. ಕ್ರಮ ತಗೊಳಕ್ ನನ್ನ ಕೈಯಲ್ಲಿ ಏನಿಲ್ಲ.
ಅಲ್ಲ, ಈಗ ನೋಂದಣಿಯ ಅಧಿಕಾರಿಗಳು ನೀವು ಸಹಿ ಮಾಡಿದಿರಿ,
ನೀವೇನು ಮಾಡ್ತೀರಿ ಸರ್ ಅದಕ್ಕೆ ಮುಂದೆ?
ಯಾವುದು
ನೀವು ಫೇಸ್ ಮಾಡ್ಬೇಕಾಗತ್ತೆ.
ಈಗ ಕಂಪ್ಲೇಂಟ್ ಆಗೈತೆ, ಅದಕ್ಕೆ ನೀವೇನು?
ಇನ್ವೆಸ್ಟಿಗೇಷನ್ ನಡೆದಂದ್ರೆ ಇನ್ವೆಸ್ಟಿಗೇಷನ್ ನಡೀತೈತಿ. ಯಾರು ಕಾನೂನು ಪ್ರಕಾರ ಯಾರಿಗೆ ಶಿಕ್ಷೆ ಆಗ್ಬೇಕಾಗುತ್ತೆ, ಕಾನೂನು ಇದೆ, ಅದಕ್ಕೆ ಕಾನೂನು ಇದೆ, ಕಾನೂನು ಪ್ರಕಾರ ಆಗ್ಬೇಕು. ಯಾರು ಇನ್ವಾಲ್ವ್ ಆಗಿರ್ತಾರೆ ಅವ್ರಿಗೆ ಕಾನೂನು ಪ್ರಕಾರ ಆಗುತ್ತೆ ಅದು.
ಈಗ ಈಗ ನೀವಾಗಲೇ ಕ್ಯಾಶುವಲ್ ಆಗಿ ಮಾತಾಡೋ ಕಾಲಕ್ಕೆ ಒಂದು ಮಾತು ಹೇಳಿದ್ರಿ, ಏನಂತ, ತುಂಬಾ ನಡೆದಿದೆ ನಮ್ಮ ಇದೇ ನೋಂದಾವಣೆ ಆಫೀಸ್ನಲ್ಲಿ ಈ ಹಿಂದೆ ತುಂಬಾ ನಡೆದಿದ್ದಾವೆ ಅಂತ.
ಇದು ಸಮಸ್ಯೆ ಇವತ್ತಿಂದಲ್ಲ, ಇವತ್ತಿನ ಸಮಸ್ಯೆನೇ ಅಲ್ಲ ಇದು. ಈ ರಿಜಿಸ್ಟ್ರೇಷನ್ ಸಿಕ್ಕಾಪಟ್ಟೆ ಮೊದಲಿಂದ ಎಲ್ಲ ಕಡೆಗೆ ಆಗ್ತಾ ಇದೆ ಅದು. ಬಟ್ ಆಲ್ರೆಡಿ ಈಗ ಪ್ರಿವೆಂಟಿವ್ ಮೆಜರ್ ಆಲ್ರೆಡಿ ಗೌರ್ಮೆಂಟ್ ತಂದಿದೆ. ಇತ್ತೀಚೆಗೆ ನಾವು ಈಗ 3-4 ತಿಂಗಳಿಂದ ಆಧಾರ್ ಅಥೆಂಟಿಕೇಶನ್ ಆಗ್ತಾ ಇದೆ. ಆ ಆಧಾರ್ ಅಥೆಂಟಿಕೇಶನ್ ಸ್ಟಾರ್ಟ್ ಮಾಡೋದ್ರಿಂದ ಯಾರು ಅದನ್ನ ಇಂಪರ್ಸನೇಷನ್ ಮಾಡಕ್ ಆಗಲ್ಲ. ಯಾಕಂದ್ರೆ ಅವ್ರಿಗೆ ಪರ್ಟಿಕ್ಯುಲರ್ಲಿ OTP ಹೋಗುತ್ತೆ, OTP ಬಂದ್ಮೇಲೆ ಅದು ಕನ್ಫರ್ಮ್ ಆಗುತ್ತೆ ವ್ಯಕ್ತಿ ಇವರೇ ಅಂತಂದೇಳಿ ಆಮೇಲೆ ರಿಜಿಸ್ಟ್ರೇಷನ್ ಮಾಡ್ತೀವಿ ನಾವು.
ಅಲ್ಲ, ದುಡ್ಡಿನ ವ್ಯವಹಾರದಲ್ಲಿ ವಕೀಲರಿಗೂ ನಿಮಗೂ ಘರ್ಷಣೆ ಆಯ್ತು ಅಂತ ಕೇಳಿ ಬರ್ತಾ ಇದೆ, ಏನ್ಗೋಸ್ಕರ ಘರ್ಷಣೆ ಆಯ್ತು?
ದುಡ್ಡಿನ ವ್ಯವಹಾರ ನಡೆಯಲ್ಲ ಇಲ್ಲಿ ನೋಡ್ರಿ. ರೇ, ವಕೀಲರಿಗೆ ನಮ್ಗೆ ಯಾಕೆ ಘರ್ಷಣೆ ಆಗುತ್ತೆ? ದುಡ್ಡಿನ ವ್ಯವಹಾರ ಎಲ್ಲಿ ನಡೆಯುತ್ತೆ? ಅವ್ರ ಫೀಸ್ ತಗೊಂತಾರ, ಅವ್ರು ಬಂದು ರಿಜಿಸ್ಟ್ರೇಷನ್ ಮಾಡ್ತಾರ.
ಅಲ್ಲ, UDA ಸಮೇತವಾಗಿ ಅದಾವ ಸಾರಿ ಈ ರೀತಿಯಲ್ಲಿ ಬೇಡಿಕೆ ಇಟ್ಟರು, ಆ ಬೇಡಿಕೆ ನಾವು ಒಪ್ಪಲಿಲ್ಲ,
ನೋಡಿ ಸರ್, ವಿಡಿಯೋ ಇದ್ರೆ ಆಡಿಯೋ ಇದ್ರೆ ಏನಾದ್ರೂ ಇದ್ರೆ ತಗೊಂಡೋಗ್ಬಿಡಿ. ದಯಮಾಡಿ ಅವರು ಅಪ್ರೋಪ್ರಿಯೇಟ್ ಫೋರಮ್ ಅಲ್ಲಿ ಅವ್ರು ಕಂಪ್ಲೇಂಟ್ ಮಾಡಿದ್ರೆ ನಮ್ಗೆ ಶಿಕ್ಷೆ ಆಗುತ್ತಲ್ಲ. ನೋಡ್ರಿ, ಇಲ್ಲಿ ನಾವು ಜಾಸ್ತಿ ಕಮೆಂಟ್ ಮಾಡೋಕ್ಕಾಗಲ್ಲ, ಬೇರೆ ಬೇರೆ ಫೋರ್ಸ್ ಎಲ್ಲ ನಡೀತಾ ಇದೆ, ನಾವು ಅದ್ರ ಬಗ್ಗೆ ಏನು ಮಾತಾಡೋಕ್ಕಾಗಲ್ಲ. ಅವ್ರಿಗೆ ರೈಟ್ಸ್ ಇದೆ, ಅವರು ಪಾಪ ಮಾಡಲಿ. ಬಟ್ ಅವರಿಗೆ ಒಂದು ಫೋರಮ್ ಇದೆ, ಅವರು ಅಲ್ಲಿ ಕಂಪ್ಲೇಂಟ್ ಮಾಡಿಸ್ಲಿ. ಪಾರ್ಟಿ ನನಗೆ ಕೊಟ್ಟರೆ ನಾನೇ FIR ಮಾಡಿಸ್ನಲ್ಲ. ಪಾರ್ಟಿ ಪರ್ಟಿಕ್ಯುಲರ್ ಪಾರ್ಟಿ ಬಂದ್ಬಿಟ್ಟು ಸರ್ ನಂದು ಇದು ಲ್ಯಾಂಡ್ ಇತ್ತು, ಇವ್ರು ಹಿಂಗೆ ಹಿಂಗೆ ಇಂಪರ್ಸನೇಷನ್ ಮಾಡಿಸಿದಾರೆ ಅಂದ್ರೆ ನಾನೇ FIR ಮಾಡಿಸ್ತೀನಿ
ಸರ್. ಈಗ ನೊಂದ ಮಹಿಳೆ ಇಲ್ಲಿ ಹೊರಗಡೆ ಅವರು ಈಗ ಸ್ಟ್ರೈಕ್ ಅಲ್ಲಿ ಭಾಗಿಯಾಗಿದ್ದಾರೆ ಸರ್.
ಬಂದಿದ್ದಾಳೆ. ಈಗ
ಈಗ ನೊಂದ ಮಹಿಳೆ ಅವರು ಹ್ಯಾಂಡಿಕ್ಯಾಪ್ಟ್ ಇದ್ದಾರೆ ಸರ್. ಈಗ ನೀವು ಅವರು ಈಗ ನೀವು ಹೇಳಿದ್ರಿ ಈಗ ಅದೇ ಯಾರಿದ್ದಾರೆ ಅವ್ರು ಬಂದು ನನಗೆ ಕಂಪ್ಲೇಂಟ್ ಕೊಡ್ಲಿ ಅಂತ. ಈಗ ಅವ್ರು ಕಂಪ್ಲೇಂಟ್ ಕೊಡ್ತಾರೆ, ನೀವು ಸಿವಿಯರ್ ಆಕ್ಷನ್ ಏನ್ ತಗೋತೀರಿ ಸರ್?
ಸರ್, ನಾನು FIR ಮಾಡಿಸ್ತೀನಿ.
ಯಾರ ವಿರುದ್ಧ ಮಾಡಿಸ್ತೀರಿ?
ಯಾರು ಪಾರ್ಟಿ ಅದ್ರ ಇನ್ವಾಲ್ವ್ ಇರ್ತಾರೆ ಅವ್ರ ಮೇಲೆ FIR ಮಾಡಿಸ್ತೀವಿ.
ಸರ್, ಹೊರಗೆ ಹೋಗಿ ಮಾತಾಡಿದ್ರೆ ಅವ್ರ ಹತ್ರ? ಈಗ ಸ್ಟ್ರೈಕ್ ಮಾಡಕತ್ತಾರಲ್ಲ, ಅವ್ರ ಹತ್ರ ಏನು ಮಾತಾಡಿದ್ರ?
ಇಲ್ಲ, ನಾನು ಬಂದಿಲ್ಲ ಅದು.
ಹೊರಗಡೆ ಹೋಗಿಲ್ಲ, ಅವ್ರ ಹತ್ರ ಮಾತಾಡಿಲ್ಲ.
ಅಲ್ಲ, ಫಸ್ಟ್ ಆಫ್ ಆಲ್ ಅದು ಹೆಂಗ್ ಪರ್ಮಿಷನ್ ಕೊಟ್ಟರೆ ನಮಗೆ ಗೊತ್ತಿಲ್ಲ.
ಪರ್ಮಿಷನ್ ಕೊಟ್ಟಿರೋದೇ ಒಂದು ತಪ್ಪು ಅಂತೀರಾ?
ಅಲ್ಲ, ಕೊಡ್ಲಿ ಬೇಡ ಬೇಸ್ ಆನ್ the ಫ್ಯಾಕ್ಟ್ಸ್ ಕೊಡ್ಬೇಕಿತ್ತು.
ಪರ್ಮಿಷನ್ ತಗೊಂಡೇ ಮಾಡ್ತಿರ್ತಾರೆ.
ಅದು ಏನೋ ಗೊತ್ತಿಲ್ಲ ನನಗೆ, ನಾನು ಕೇಳ್ತೀನಿ.
ನಿಮ್ ಗಮನಕ್ಕಿಲ್ಲ ಈಗ ಕೊಟ್ಟಿರೋದು ಇದು ಮಾಡಿರೋದು.
ಇಲ್ಲ ಇಲ್ಲ ಇಲ್ಲ, ನನ್ನ ಗಮನಕ್ಕಿಲ್ಲ ಇದು.
ಅಲ್ಲ, ಪ್ರತಿಯೊಂದು ಅದರಲ್ಲಿ
ನಾನು ಹೇಳ್ತಾ ಇದ್ದೀನಿ, ನಾನೇ ಹೇಳ್ತಾ ಇದ್ದೀನಿ, I am voluntary to file FIR against the culprits. ನನ್ನ ಗಮನಕ್ಕೆ ಬಂದು ಕೊಡ್ಬೇಕು ಅವ್ರ ಅಪ್ಲಿಕೇಶನ್. ನನಗೆ ಅಪ್ಲಿಕೇಶನ್ ಕೊಡ್ಲಾರ್ದನ ಬೇರೆ ಬೇರೆ ಹೊರಗಡೆ ಫೋರಮ್ ಅಲ್ಲಿ ಅವ್ರು ಮಾತಾಡಿದ್ರೆ ಅವಕಾಶನೇ, ಅದಕ್ಕೆ ರೆಮಿಡಿಷನ್ ಇಲ್ಲ. ರೆಮಿಡಿ ಎಲ್ಲಿ ಸಿಗುತ್ತೆ? ಅವ್ರು ಕೊಡ್ಬೇಕಲ್ವಾ? ನನಗೆ ಬಂದು ಕೊಡ್ಲಿ, ಖಂಡಿತ FIR ಮಾಡಿಸ್ತೀನಿ.
ಮತ್ತೆ ಇಲ್ಲಿ ಬಂದಿರತಕ್ಕಂಥ ಸಾರ್ವಜನಿಕರಿಗೆ ತೊಂದರೆ ಆಗ್ತದಂತ ನೀವೇ ಕಂಪ್ಲೇಂಟ್ ಮಾಡ್ಬೋದಾಯ್ತಲ್ಲ ಆ ಸಂಘಟನೆ ಮೇಲೆ?
ಯಾರಿಗೆ?
ನೀವು ಇಲ್ಲಿ ಸ್ಟ್ರೈಕ್ ಮಾಡೋಂಥವ್ರ ಮೇಲೆ ಯಾಕೆ ಮಾಡ್ತಾ ಇಲ್ಲ?
ನಾನ್ಯಾಕೆ ಮಾಡಕ್ ಹೋಗ್ಲಿ? ನಾನ್ಯಾಕೆ ಮಾಡಕ್ ಹೋಗ್ಲಿ ಅವ್ರ ಮೇಲೆ?
ಮತ್ತೆ ಈಗ ನೋಂದಾವಣೆ ಅಧಿಕಾರಿಗಳು ವಿರುದ್ಧವಾಗಿ ಸ್ಟ್ರೈಕ್ ಕುಂತಿದ್ದಾರೆ.
ಈಗ ಅವರಿಗೆ ಪರ್ಮಿಷನ್ ಕೊಟ್ಟಿವಿ ಅಂತ ಹೇಳ್ತಾರ, ನಾನ್ಯಾಕೆ ಮಾಡಕ್ ಹೋಗ್ಲಿ?
ಸ್ಟ್ರೈಕ್
ಆ ಪರ್ಮಿಷನ್ ಕೊಟ್ಟಿದ್ದಾರೆ ಅಂತ ನಿಮ್ಗೆ ಏನಾದ್ರು ಕಾಪಿ ಬಂದಿದೆಯಾ?
ನನಗೇನು ಕೊಟ್ಟಿಲ್ಲ ಅವ್ರು.
ಮತ್ತೆ ನೀವು ಹೆಂಗೆ ಕೂಡಿಸಿದ್ರಿ ಇಲ್ಲಿ ನಿಮ್ಮ ಕಾಂಪೌಂಡ್ನಲ್ಲಿ?
ನಮ್ಮ ಕಂಪೌಂಡ್ ಅಲ್ಲ ಅದು.
ನಿಮ್ಮ ಕಾಂಪೌಂಡೇ ಅಲ್ಲ,
ಅಲ್ಲ, ನಮ್ಮ ಕಂಪೌಂಡ್ ಇಲ್ಲಿದೆ ಲಿಮಿಟ್.
ಅಂದ್ರೆ ನಿಮ್ಮ ಇಲಾಖೆ ಮುಂದೆ ಅವ್ರು ಸ್ಟ್ರೈಕ್ ಕುಂತಿಲ್ಲ ಅಂತೀರಿ.
ನಮ್ಮ ಇಲಾಖೆದು ಅಲ್ಲ ಅಲ್ಲ, ಅದು ಡಿಪಾರ್ಟ್ಮೆಂಟ್ ನಮ್ದು ಬೇರೆ, ಅದು ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್.
ಹಾಂ, ಅಲ್ಲಿ ಕುಂತಿದಾರ, ನಮಗೆ ಸಂಬಂಧ ಇಲ್ಲ ಅಂತೀರಿ.
ನಮ್ಗೆ ಹೆಂಗ್ ಸಂಬಂಧ ಬರ್ತಾರೆ? ಇನ್ನೊಬ್ರು ಕಂಪೌಂಡ್ ಹೋಗ್ಬಿಟ್ರೆ ನಾನೇ ಕೇಳಕ್ ಹೋಗ್ಬೇಕು?
ಹೋಗಿ ಮಾತಾಡ್ತೀರಾ ಸರ್ ಅವ್ರ ಹತ್ರ? ಅದು ಎದಕ್ಕೆ ಕುಂತಾರೆ ಏನಂತ ವಿಚಾರಿಸ್ತಾರೆ.
ಅವ್ರು ಬಂದು ನಮ್ಗೆ ಕೇಳ್ಬೇಕಲ್ಲ ಸರ್, ಹಿಂಗೆ ಮಾಡಿದ್ದೀರ ಅಂತಂದೇಳಿ ನಾವು ಖಂಡಿತ ಮಾತಾಡ್ತೀವಿ, ಖಂಡಿತ ಮಾತಾಡ್ತೀವಿ.
ಖಂಡಿತ ಖಂಡಿತ. Okay sir, thank you, thank you.
ನಮ್ಗೆ ಮಾತಾಡೋಕ್ಕೇನು ಹೆಸಿಟೇಷನ್ ಏನಿಲ್ಲ.
ನೀವೇನು ಅಲ್ಲಿ ಹೋಗಿ ಮಾತಾಡಲ್ಲ ಅವ್ರು ಹೇಳೋರು.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.